ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಮತ್ತು ಬಿಗ್ ಬಾಸ್ ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಮಿಸ್ ಮಾಡದೆ ನೋಡ್ತಾ ಇರಿ, ಹಾಗೆ ಪಡ್ಕೊಳ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಮತ್ತು ಕಂಟೆಂಟ್ಸ್ನ ನಿಮಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀವಿ. ಬನ್ನಿ, ಇವತ್ತು ಬಿಡುಗಡೆ ಆಗಿರೋ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಅದಲ್ಲದೆ ಈ ಬಾರಿ ಮಿಡ್ ಸೀಸನ್ ಫಿನಾಲೆ ಇರೋದ್ರಿಂದ ಮನೇಲಿ ಬಿರುಗಾಳಿ ಯಾವ ರೀತಿ ಬೀಸಿದೆ, ಮನೆ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಒಂದು ಕ್ಷಣ ನೋಡ್ಕೊಂಬರೋಣ ಬನ್ನಿ. ಅದು ಬಿಗ್ ಬಾಸ್ ಈಗ ಸ್ಪರ್ಧಿಗಳಿಗೆ ಫಿನಾಲೆ ತಲುಪೋದಕ್ಕೆ ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ, ಅಂದರೆ ಮತ್ತೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ನ ಆಡ್ತಿರೋದು ರಾಶಿಕಾ ಅವರು ಮತ್ತು ಕಾವ್ಯ ಶೈವ ಅವರು. ಅದು ಯಾವ ಟಾಸ್ಕಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಬಾಕ್ಸ್ಗಳಿಟ್ಟಿದ್ದಾರೆ. ಬಾಕ್ಸ್ಗಳ ಮೇಲೆ ಡೆಸ್ಕ್ ಇದ್ದಾವೆ, ಅಂದರೆ ಹಸಿರು ಬಣ್ಣ ಮತ್ತು ಹಳದಿ ಬಣ್ಣದ ಡೆಸ್ಕ್ಗಳಿದ್ದಾವೆ. ಅಲ್ಲಿ ಕಾವ್ಯ ಶೈವ ಅವರು ಹಳದಿ ಬಣ್ಣ ಮತ್ತು ರಾಶಿಕಾ ಅವರು ಹಸಿರು ಬಣ್ಣದ ಡೆಸ್ಕ್ಗಳನ್ನ ಆಯ್ಕೆ ಮಾಡ್ಕೋಬೇಕು. ಈಗ ಎದುರಾಳಿಗಳು ಅಲಿಗೆ ಮೂಲಕ ಅಲಿಗೆ ಮೇಲೆ ನಡ್ಕೊಂಡು ಹೋಗಿ ಆ ಬಾಕ್ಸ್ಗಳ ಮೇಲಿರೋ ಇಟ್ಟಿರೋ ಡೆಸ್ಕ್ಗಳನ್ನ ಒಬ್ಬರು ಎದುರಾಳಿಗಳು ಯಾವ ಬಣ್ಣ ಇಟ್ಟಿರ್ತಾರೋ ಅದನ್ನು ತಿರುಗಿಸಿ ಯಾರು ಹೆಚ್ಚಿಗೆ ಇಟ್ಟಿರ್ತಾರೋ, ಅಂದರೆ ಈಗ ಕಾವ್ಯ ಶೈವರೇನಾದರೂ ಹಳದಿ ಬಣ್ಣದ ಡೆಸ್ಕ್ಗಳನ್ನ ಜಾಸ್ತಿ ಬಾಕ್ಸ್ಗಳ ಮೇಲೆ ಇಟ್ಟಿದ್ರೆ ಅವ್ರು ಗೆದ್ದಂಗೆ, ಅಥವಾ ರಾಶಿಕಾ ಅವರು ಹಸಿರು ಬಣ್ಣದ ಡೆಸ್ಕ್ಗಳನ್ನ ಜಾಸ್ತಿ ಓಪನ್ ಮಾಡಿ ಇಟ್ಟಿದ್ರೆ ಅವ್ರು ಗೆದ್ದಂಗೆ. ಒಟ್ಟು ಬಾಕ್ಸ್ಗಳ ಮೇಲೆ ಇಟ್ಟಿರೋ ಎದುರಾಳಿ ತಂಡದ ಎದುರಾಳಿ ಅವರು ಡೆಸ್ಕ್ಗಳನ್ನ ತಿರುಗಿಸಿ ತಮ್ಮ ಬಣ್ಣ ಇಡಬೇಕು. ಅದರಲ್ಲಿ ಯಾರ ಬಣ್ಣ ಜಾಸ್ತಿ ಕಾಣುತ್ತೋ ಅವ್ರು ಗೆದ್ದಂಗೆ ಅಂತೇಳಿ ಒಂದು ಟಾಸ್ಕ್ ಇದು. ಈ ಟಾಸ್ಕ್ ಆರಂಭಕ್ಕೂ ಮುನ್ನ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಯಾರು ಫಿನಾಲೆ ತಲುಪಬೇಕು, ಯಾರು ಗೆಲ್ಲಬೇಕು ಅಂತೇಳಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಮನೇಲಿರೋ ಗಿಲ್ಲಿ ನಟ ಮತ್ತು ಜಾನ್ವಿ ಅವರು, ರಕ್ಷಿತಾ ಶೆಟ್ಟಿ ಅವರು, ಧನುಷ್ ಅವರು ಮತ್ತು ಮಲ್ಲಮ್ಮ ಅವರು ನಮಗೆ ಕಾವ್ಯ ಶೈವ ಅವರು ಗೆಲ್ಲಬೇಕು, ಅವ್ರು ಫಿನಾಲೆಗೆ ಬಂದರೆ ತುಂಬ ಖುಷಿಯಾಗುತ್ತೆ ಅಂತೇಳಿ ತಮ್ಮ ಅಭಿಪ್ರಾಯನ ಹೇಳಿದ್ದಾರೆ. ಅಲ್ಲದೆ ಗಿಲ್ಲಿ ನಟ ಅವರು ಕಾವ್ಯ ಅವರಿಗೆ ಆಟನ ಯಾವ ರೀತಿ ಆಡಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ ಸಹ ಮಾಡ್ತಾ ಇದ್ದಾರೆ. ಈ ಆಟದ ಉಸ್ತುವಾರಿನ ಧ್ರುವಂತ್ ಅವರು ಮತ್ತು ಡಾಗ್ ಸತೀಶ್ ಅವರು ವಹಿಸಿಕೊಂಡಿದ್ದಾರೆ. ಯಾಕಂದರೆ ಅವರಿಬ್ಬರು ಇದು ಟಾಸ್ಕ್ ಈ ವಾರದ ನಡೆಯೋ ಎಲ್ಲ ಟಾಸ್ಕ್ಗಳಿಂದ ಬ್ಲಾಕ್ ಆಗಿರೋದ್ರಿಂದ ಅವರಿಬ್ಬರೇ ಈ ಟಾಸ್ಕ್ನ ಇದು ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ. ಅಲ್ಲದೆ ಗಿಲ್ಲಿ ನಟ ಅವರು ಕಾವ್ಯ ಅವರಿಗೆ ಆಟದ ಮಧ್ಯೆ ಮಧ್ಯೆ ಭಾಳ ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರೆ. ನೀವು ಒಂಥರ ಗೊಂಬೆ ಇದ್ದಂಗೆ, ನೀನು ಆಡಿಸ್ದಂಗೆ ಅವ್ರು ಆಡಬೇಕು, ನೀನು ಆಟ ಚೆನ್ನಾಗಿ ಆಡು ಅಂತೇಳಿ ಕಾವ್ಯ ಅವರಿಗೆ ಫುಲ್ಲು ಇನ್ಸ್ಟ್ರಕ್ಷನ್ ಕೊಟ್ಟು ಅವರಿಗೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ಕಾವ್ಯ ಅವರು ಡೆಸ್ಕ್ಗಳನ್ನ ಕೈಯಲ್ಲಿ ತಗೊಂಡು ಹೋಗ್ತಿರೋದು ನೋಡಿಬಿಟ್ಟು ಧ್ರುವಂತ್ ಅವರು ಆಟದ ನಿಯಮದ ಉಲ್ಲಂಘನೆ ಇದು ಅಂತೇಳಿ ಅವರಿಗೆ ವಾರ್ನ್ ಮಾಡಿದ್ದಾರೆ. ಅಲ್ಲದೆ ನಿಮ್ಮನ್ನು ಈ ಆಟದಲ್ಲಿ ಮೂವ್ ಆಗೋಕ್ಕೆ ನಾನು ಬಿಡೋದಿಲ್ಲ ಅಂತೇಳ್ಬಿಟ್ಟು ಅವರು ಅಲ್ಲಿಗೆ ಅವ್ರನ್ನ ನಿಲ್ಲಿಸಿದ್ದಾರೆ. ಅದರಿಂದ ಕಾವ್ಯ ಅವರು ನಾನು ಆಟನೇ ಆಡಲ್ಲ ಅಂತೇಳಿ ಮನೆ ಒಳಗೆ ಹೋದಂಗಿದ್ದಾರೆ ಸಿಟ್ಟು ಮಾಡಿಕೊಂಡು.
ಎಲ್ಲ ನೋಡ್ತಿದ್ರೆ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಕಾವ್ಯ ಅವರಿಗೆ ಅಷ್ಟೆಲ್ಲ ಸಪೋರ್ಟ್ ಮಾಡಿ ಅವ್ರು ಗೆಲ್ಲಿ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಆರೈಕೆ ಮಾಡ್ತೀರಿ. ಅವ್ರನ್ನ ಫಿನಾಲೆಗೆ ಸೆಲೆಕ್ಷನ್ ಮಾಡೋದಕ್ಕೆ ಬಿಗ್ ಬಾಸ್ ಕಡೆಗೆ ತಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ರು. ಕಾವ್ಯ ಅವರು ತಮ್ಮ ಆಟನ ಸರಿಯಾಗಿ ಆಡದೆ ಅವರು ಆಟದಲ್ಲಿ ಮೋಸ ಮಾಡೋಕ್ಕೆ ಹೋಗಿ ಸೋತ್ರೇನೋ ಅಂತ ಒಂದು ಡೌಟ್, ಅನುಮಾನ ಬರ್ತಾ ಇದೆ. ಇದೇ ವಾರ ಫಿನಾಲೆ ಇರೋದ್ರಿಂದ ಸ್ಪರ್ಧಿಗಳು ಎಲ್ಲ ಟಾಸ್ಕ್ಗಳನ್ನ ಫುಲ್ಲು ಸೀರಿಯಸ್ ಆಗಿ ತಗೊಂಡು ಆಡ್ತಾ ಇದ್ದಾರೆ. ಎಲ್ಲರೂ ಈ ಮನೆಯಲ್ಲಿ ನಾನು ಉಳಿಬೇಕು, ನಾನು ಉಳಿಬೇಕು ಅಂದ್ಕೊಂಡು ಅವರು ಎಲ್ಲ ವೈಯಕ್ತಿಕವಾಗಿ ಆಟ ಆಡೋಕ್ಕೆ ಶುರು ಮಾಡಿದ್ದಾರೆ. ಈ ವಾರ ಅವ್ರ ಪರ್ಫಾರ್ಮೆನ್ಸ್ ಹೇಗಿರಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಇಷ್ಟ ಆಗಬೇಕು. ಅಂದರೆ ಜನಗಳಿಗೆ ಇಷ್ಟ ಆಗಿ ಅವ್ರಿಗೆ ಮನೇಲಿ ಉಳ್ಸೋಕ್ಕೆ ವೋಟ್ ಮಾಡಿದರೆ ಅವರು ಮನೇಲಿ ಉಳ್ಕೊತಾರೆ. ಇಲ್ಲಾಂದರೆ ಈ ವಾರ ಅವರು ಮನೆಯಿಂದ ಹೊರಗೆ ಹೋಗೋದು ಪಕ್ಕ. ಅದಕ್ಕೋಸ್ಕರ ಎಲ್ಲ ಸ್ಪರ್ಧಿಗಳು ಫುಲ್ಲು ಆ ಟಾಸ್ಕ್ಗಳನ್ನ ಫುಲ್ ವೈಯಕ್ತಿಕವಾಗಿ ತಗೊಂಡು ಭಾಳ ಚೆನ್ನಾಗಿ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಲ್ಲದೆ ಧ್ರುವಂತ್ ಅವರು, ಡಾಗ್ ಸತೀಶ್ ಅವರು ಮತ್ತು ಅಶ್ವಿನಿ ಅವರು ಸದ್ಯ ಟಾಸ್ಕ್ಗಳಿಂದ ಹೊರಗಿದ್ದಾರೆ. ಇದೆಲ್ಲ ಏನಾಗುತ್ತೆ ಅನ್ನೋದು ಈ ಶನಿವಾರ ಮತ್ತು ಭಾನುವಾರ ಗೊತ್ತಾಗುತ್ತೆ, ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತೇಳಿ. ಅದಲ್ಲದೆ ಈ ಬಾರಿ ದೊಡ್ಡ ಹಿಂಡೆ ಮನೆಯಿಂದ ಹೋಗ್ಬೋದು ಮತ್ತು ದೊಡ್ಡ ಹಿಂಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮನೆಯೊಳಗೆ ಬರ್ಬೋದು ಅಂತ ಹಿಂಟ್ ಬೇರೆ ಕೊಟ್ಟಿದ್ದಾರೆ. ಅದು ಏನಾಗುತ್ತೆ ಅಂತೇಳಿ ಈ ವಾರ ಗೊತ್ತಾಗುತ್ತೆ. ಆದರೂ ಎಲ್ಲರೂ ಈ ಬಾರಿ ಟಾಸ್ಕ್ ಚೆನ್ನಾಗಿ ಆಡಿದ್ರೆ ಮನೇಲಿ ಉಳ್ಕೊಳ್ಳೋ ಚಾನ್ಸು ಭಾಳ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಟಾಸ್ಕ್ ಚೆನ್ನಾಗಿ ಆಡ್ತಿದ್ದಾರೆ. ಇದೇ ರೀತಿ ಆಡ್ತಾಯಿದ್ರೆ ಅವರು ಫಿನಾಲಲ್ಲಿ ಸೇಫ್ ಆಗ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ವೀಡಿಯೋಗಳನ್ನ ನೋಡ್ತಾ ಇರಿ. ಧನ್ಯವಾದಗಳು.